ಎದ್ದಳವು ಮನೆ. ಹ್ಞೂ, ತಿರ್ಗಪ್ಪಿತ ತಿರುಗಿ ತಿರುಗಿ ಸರಿಗೆ ಅನ್ಕ, ಅದು ಎಡಗಡೆ ಅದು ಮುಂದಕ್ಕೆ ಅನ್ ಮುಂದಕ್ಕೆ ಅನ್ಕ ಹಂಗೆ. ಹ್ಞೂ, ಅವಳ ಏನು ಸಖತ್ತಕ್ಕ ಅಂತಿದೀಯಾ?
ತಲೆ ಎಲ್ಲ ತಿರ್ಗಾ ಕೆಟ್ಟೋಯ್ತು.
ಏ ಲಾಚು,
ಹ್ಞೂ,
ಎದ್ದಳ ಸಾಕು.
ಇದೆಲ್ಲ ಹೋಯ್ತು ಲಿಪ್ಟಿಕ್ ಹಂಗೆ ಲಜ್ಜೆ.
ಲಿಪ್ಟಿಕ್ ಹೋಯ್ತು, ಎದ್ದಳೆ. ಎಲ್ಲಿ ತತ್ತಿರು ಸರ? ಹ್ಞೂ, ಅದು ತಾಳಿ ಸರಿಗೆ ಹಾಕ್ಕೊಂಡಿಲ್ಲ ನೋಡಿ ಸರ. ಎಲ್ಲ ಹೊರಗೆ ತೆಗೆದು ಕ್ಲೀನಾಗಿ ಹಿಂಗೆ ಒಳಗೆ. ಒಬ್ಬೊಬ್ಬೊಬ್ಬ ನೋಡ್ರಿ, ನಮ್ಮ ಲಾಚು ಪುಟ್ಟು ರೆಡಿಯಾಗಿ ತಿರ್ಗಿ ಮಲಕ್ಕೊಂಡು ತಿರುಗಿ ಎದ್ದವಳೆ. ಹಾಂ,
ಯಾಕೆ ಮಾಡ್ತೀಯ ಮತ್ತೆ? ಆ ನೀರಿನ ಐತೆ, ಇನ್ನು ಬೋರ್ಡ್ ನೀರೇ ಹೋಗೇನೆ.
ನಂದು ಇವಾಗ ನಂದು ಲಾಚಿದ ಮ್ಯಾಚಿಂಗು, ಅರವಿಂದಂದು ಲಾಸಿದ ಮ್ಯಾಚಿಂಗು, ನಂದು ಬೋಡ್ಮಮ್ಮನ ಮ್ಯಾಚಿಂಗ್.
ಹಾಂ,
ಹಂಗೆ ಇವಾಗ ಹಸ್ರು ಹಸ್ರು ವೈಟ್ ವೈಟು.
ನಾನು ಬತ್ತಿ ಕಮ್ಮಿ ಹಂಗೆ ಬಿದ್ದರೆ ಅತ್ತೆ ಥರ ಐತೆ.
ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ವ್ಲಾಗ್ನ ನಾನು ಬೆಳಿಗ್ಗೆ ರೆಡಿ ಆಗಿಬಿಟ್ಟಿದ್ದೀವಿ ಆರು ಗಂಟೆಗೆ ಮಂತ್ರಾಲಯದಲ್ಲಿ ದೇವ್ರ ದರ್ಶನಕ್ಕೆ ಹೋಗೋಣ ಅಂತ. ನೈಟ್ ನಾವು ರೂಮ್ಗೆ ಬಂದು ರೂಮ್ ತೊಗೊಂಡ್ವಲ್ಲ, ಅದಾದಮೇಲೆ ನಾವು ಮಲಗಿದ್ದೆ ಹನ್ನೆರಡು ಗಂಟೆ ಆಯಿತು. ಅದು ಇದು ಮಾತಾಡ್ತಾ ಹಾಗೆ ಸ್ವಲ್ಪ ವೀಡಿಯೋದು ವರ್ಕ್ ಇತ್ತು, ಅದನ್ನು ಮಾಡ್ಕೊಂಡು ನಾವು ಮಲಗೋಷ್ಟರಲ್ಲಿ ಹನ್ನೆರಡು ಗಂಟೆ ಆಗೋಯ್ತು. ಮತ್ತು ನಾಲ್ಕು ಗಂಟೆಗೆ ಅಲಾರಾಮ್ ಇಟ್ಕೊಂಡು ಮಲಗಿದ್ವಿ. ಇನ್ನೊಂದು ಹೊಸ ಪ್ಲೇಸ್ಗೆ ಹೋದಾಗ ನಿದ್ದೆ ಅನ್ನೋದು ಮನ್ನ ಅಂದರೆ ಮೈ ಮರೆತು ಮಲಗಿಬಿಡ್ತೀವಿ ಅನ್ನೋ ರೀತಿ ಬರಲ್ಲ. ಅವಾಗವಾಗ ಎಚ್ಚರ ಆಗ್ತಾನೆ ಇತ್ತು. ಆವಾಗ ನಾನು ಮೊಬೈಲ್ ಪಕ್ಕನೇ ಇಟ್ಕೊಂಡಿದ್ನಲ್ಲ, ಟೈಮ್ ನೋಡ್ತಾನೆ ಇದ್ದೆ. ಯಾಕಂದರೆ ದರ್ಶನಕ್ಕೆ ಸ್ವಲ್ಪ ಬೇಗ ಹೋದರೆ ಬೇಗ ಆಗುತ್ತೆ ಅಂತ ಹೇಳಿದರು, ಅಲ್ಲಿ ರೂಮ್ ಕೊಟ್ಟಿದ್ರಲ್ಲ ಅವರು. ಹಾಗಾಗಿ ಸ್ವಲ್ಪ ಬೇಗ ಹೋಗ್ಬಿಟ್ಟು ನೆಕ್ಸ್ಟ್ ನಾವು ಬೇರೆ ಕಡೆ ಸ್ವಲ್ಪ ನೋಡುವಂಥ ಪ್ಲೇಸಸ್ಗೆ ಹೋಗೋಣ ಅಂತ ಅಂದ್ಕೊಂಡು ಡಿಸೈಡ್ ಮಾಡ್ಕೊಂಡೇ ಹೋಗಿದ್ವಿ. ನಿದ್ದೆ ಬೇಕಾದರೆ ಯಾವಾಗ ಬೇಕಾದರೂ ಮಾಡ್ಬೋದು ಅಂತಂದು ನಿದ್ದೆ ಬರ್ತಾನೆ ಇತ್ತು, ಎದ್ದೇಳೋಕ್ಕಾಗಲಿಲ್ಲ ನಾಲ್ಕು ಗಂಟೆಗೆ. ಆದರೂ ಎದ್ಬಿಟ್ಟು ಎಲ್ಲರೂ ಸ್ನಾನಗಳು ಮಾಡ್ಕೊಂಡು ಈಗ ರೆಡಿಯಾಗಿದ್ದೀವಿ ನೋಡಿ. ರೆಡಿ ಆಗಿಬಿಟ್ಟು ರೂಮ್ನ ಅಲ್ಲೇ ನಾವು ಚೆಕ್ಔಟ್ ಮಾಡಿದ್ವಿ ಆರು ಗಂಟೆಗೇ. ಅದಕ್ಕೆ ಲಗೇಜ್ ಎಲ್ಲ ಕಾರ್ ಡಿಕ್ಕಿ ಒಳಗೆ ಹಾಕ್ಬಿಟ್ಟು ಇಲ್ಲಿ ಕಾರ್ ಇಲ್ಲೇ ಪಾರ್ಕಿಂಗ್ ಮಾಡಿ ನೆಕ್ಸ್ಟ್ ನಾವು ಹೋಗಿ ಬಂದು ಡೈರೆಕ್ಟ್ ಹೋಗೋಣ ಅಂತಂದು ಹೇಳ್ಬಿಟ್ಟು ಆ ರೀತಿ ಐಡಿಯಾ ಮಾಡ್ಕೊಂಡು ಹೊರಟ್ವಿ. ಇನ್ನು ಆರು ಗಂಟೆ ಮೇಲೆ ನಾವು ಒನ್ ಅವರ್ ಎರಡು ಅವರ್ ಇದ್ರೂ ಅಮೌಂಟ್ ಅನ್ನೋದು ಜಾಸ್ತಿ ಆಗ್ತಾರೆ ಮತ್ತೆ ಅಂತಂದು ನಾವು ಅದಕ್ಕೆ ಅವ್ರು ಹೇಳಿದರು ಇಷ್ಟೊತ್ತಿಗೆ ನೀವು ಕ್ಲಿಯರ್ ಮಾಡ್ಕೋಬೇಕು ರೂಮ್ ಅಂತ. ಅದಕ್ಕೋಸ್ಕರ ಸರಿ ಅಂತ ನಾವು ಆರು ಗಂಟೆಗೆ ಕ್ಲಿಯರ್ ಮಾಡ್ಕೊಂಡು ನೋಡಿ ವೈಟ್ ಬಟ್ಟೆಗಳು ಹಾಕಿದ್ದಾರೆ ಇವರೆಲ್ಲ. ಹಾಗೆ ನಾವು ನಾನು ರೋಜಾ ಆ ಸ್ಯಾರಿ ಹಾಕ್ಕೊಂಡಿದ್ದೀವಿ. ರೋಜಾ ಇದು ನೋಡಿಬಿಟ್ಟು ಈ ಸ್ಯಾರಿ ತುಂಬ ಚೆನ್ನಾಗಿದೆ ನೋಡಿ, ಸೆಮಿ ಕ್ರೇಪಲ್ಲಿ ಭಾಳ ಚೆನ್ನಾಗಿದೆ, ಇದನ್ನು ಹಾಕ್ಕೊಂಡ್ಲು.
ಜ್ಯುವೆಲರಿ ಬಂದುಬಿಟ್ಟು ಅವಳ ಹತ್ರ ಆ ಥರ ಜ್ಯುವೆಲರಿ ಏನಿರಲಿಲ್ಲ, ನನ್ನ ಹತ್ರ ಇರುವಂಥ ಸೆಟ್ ಆಗುವಂಥ ಜ್ಯುವೆಲರಿನೇ ಕೊಟ್ಟೆ. ಅವಳು ಸ್ವಲ್ಪ ಹೆವಿದೆಲ್ಲ ಇಡಲ್ಲ, ಇಡಬೇಕು ಚೆನ್ನಾಗಿರುತ್ತೆ ಸ್ಯಾರಿ ಎಲ್ಲ ಸ್ವಲ್ಪ ಗ್ರ್ಯಾಂಡಾಗಿ ಹಾಕ್ಕೊಂಡಾಗ ಸ್ವಲ್ಪ ಹೆವಿ ಜ್ಯುವೆಲರಿ ಎಲ್ಲ ಇಟ್ಟರೆ ಚೆನ್ನಾಗಿ ಕಾಣುತ್ತೆ ಅಂತ ನಾನೇ ಒಪ್ಪಿಸಿ ಅದನ್ನು ಹಾಕಿದ್ದೀನಿ ಜ್ಯುವೆಲರಿ. ಮುಂಚೆಯಿಂದ ಆ ಥರ ಹೆವಿದೆಲ್ಲ ಇಟ್ಟು ಅವಳಿಗೆ ಅಭ್ಯಾಸ ಇಲ್ಲ, ಹಾಗಾಗಿ ಅದು ಹಂಗೆ ರೂಢಿಯಾಗುತ್ತೆ ಅಂತ ನಾನೇ ಹೆವಿದೆಲ್ಲ ಹಾಕಬೇಕು ಚೆನ್ನಾಗಿರುತ್ತೆ ಅಂತಂದು ಕೊಟ್ಟೆ. ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ನಾನು ಹಾಕ್ಕೊಂಡಿರುವಂಥ ಸ್ಯಾರಿ ನೋಡಿ, ಇದು ನೈಋತ್ಯ ಫ್ಯಾಷನಲ್ಲಿ ತೊಗೊಂಡಿರುವಂಥದ್ದು. ಅದನ್ನು ಬ್ಲೌಸು ನನಗೇನಾಯಿತು ಅಂದರೆ ಟೈಲರ್ಗೆ ಕೊಟ್ಟಿದ್ದರೆ ನಾನು ಹೊಸ್ದಾಗೆ ಬೇರೆಯವ್ರಿಗೆ ಕೊಟ್ಟಿದ್ದೆ, ಇನ್ನೂ ಹೊಸ್ದಾಗೆ ಕೊಟ್ಟಿದ್ದೆ, ಅದನ್ನೆಲ್ಲ ಹಾಳು ಮಾಡಿಕೊಟ್ಬಿಟ್ರು, ಅದು ಹಾಕ್ಕೊಳ್ಳೋಕ್ಕೆ ಬರಲ್ಲ ಆ ರೀತಿಯಾಗಿದೆ. ಅದಕ್ಕೆ ಇದಕ್ಕೆ ಮ್ಯಾಚ್ ಆಗುವಂಥ ಬ್ಲೌಸ್ ಪೀಸ್ನ ತೊಗೊಂಡು ಇದನ್ನೆಲ್ಲ ಸ್ಟಿಚ್ ಮಾಡಿಸೋ ಅಷ್ಟರಲ್ಲಿ ಒಂದೂವರೆ ಸಾವಿರ ಆಗೋಯ್ತು ನನಗೆ. ಏನು ಮಾಡೋದು, ಸ್ಯಾರಿ ಚೆನ್ನಾಗಿದೆ, ಅದು ಹಂಗೆ ಇಟ್ಬಿಡೋಕ್ಕೂ ಆಗಲ್ಲ, ಅದಕ್ಕೋಸ್ಕರ ಇರಲಿ ಬಿಡು ಅಂತಂದು ಬ್ಲೌಸ್ ಈ ರೀತಿ ರೆಡಿ ಮಾಡ್ಕೊಂಡು ಹೊಲ್ಸೀನಿ. ನೆಟ್ಟೆಡಲ್ಲಿ ತೊಗೊಂಡಿದ್ದೆ, ಅದಕ್ಕೆ ಶೈನಿಂಗ್ ಕ್ಲಾತ್ ಬರುತ್ತಲ್ಲ ಅದನ್ನು ತೊಗೊಂಡು ಮತ್ತು ಅದಕ್ಕೆ ಲೈನಿಂಗು ಹಾಕ್ಸಿ, ಸ್ಲೀವ್ ಮಾತ್ರ ಪ್ಲೈನಲ್ಲಿ ಇಡ್ಸೀನಿ, ಲೈನಿಂಗ್ ಎಲ್ಲ ಹಾಕ್ಸ್ಲಿಲ್ಲ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಹೇಳಿ ನೀವು ಕಾಮೆಂಟ್ ಸೆಕ್ಷನಲ್ಲಿ. ಚೆನ್ನಾಗಿದೆ ಸ್ಯಾರಿ ಬಂದುಬಿಟ್ಟು ಮೂರುವರೆ ಸಾವಿರ ಇದು, ಭಾಳ ಚೆನ್ನಾಗಿದೆ. ಇದು ಒಂಥರ ಮೆಹಂದಿ ಗ್ರೀನ್ ಅಂತಾರಲ್ಲ ಆ ಥರ ಲೈಟಾಗಿದೆ, ಒಂಥರ ಇದು ಸಿಲ್ವರ್ ಜರಿ ಶೈನು ಬಂದಿದೆ, ಫ್ಲವರ್ಸ್ ಎಲ್ಲನೂ ಭಾಳ ಚೆನ್ನಾಗಿರುತ್ತೆ. ಇನ್ನು ರಿಯಲಿಗೆ ಇನ್ನೂ ತುಂಬ ಚೆನ್ನಾಗಿದೆ ಸ್ಯಾರಿ, ಫುಲ್ ಶೈನ್ ಕೊಡುತ್ತೆ. ಈ ಸ್ಯಾರಿನ ಹಾಕ್ಕೊಂಡು ನಾನು ಬೇ ಬ್ಯಾಗ್ ಏನಕ್ಕೆ ಹಾಕ್ಕೊಂಡಿದ್ದೀನಿ ಅಂದರೆ ಅದರಲ್ಲಿ ಸ್ವಲ್ಪ ಕ್ಯಾಶ್ ಇದೆ, ಮತ್ತು ಎ ಟಿ ಎಮ್ ಕಾರ್ಡ್ ಇತ್ತು, ನನ್ನ ಮೊಬೈಲ್ಸ್ ಮೇಯ್ನು ಮೊಬೈಲ್ಸ್ ಇಟ್ಕೊತೀನಿ. ಹಾಗಾಗಿ ನನಗೆ ಬ್ಯಾಗ್ ಅನ್ನೋದು ಎಲ್ಲಿಗೆ ಹೋದರೂ ಇರಲೇಬೇಕು, ಬ್ಯಾಗಲ್ಲೇ ಇಟ್ಕೊಬಿಡ್ತೀನಿ. ಪರ್ಸಲ್ಲಿ ಹ್ಯಾಂಡ್ ಪರ್ಸಲ್ಲಿ ಅಷ್ಟೊಂದು ಇಟ್ಕೊಳ್ಳೋಕ್ಕಾಗಲ್ಲ, ಅದಕ್ಕೋಸ್ಕರ ಈ ಥರ ಚಿಕ್ಕದೊಂದು ಬ್ಯಾಗ್ ಹಾಕ್ಕೊಬಿಡ್ತೀನಿ ಎಲ್ಲಿಗೆ ಹೋದ್ರೂ. ಸೇಫ್ಟಿಯಾಗಿರುತ್ತೆ, ನಮಗೆ ಮುಂದೆನೂ ಇರುತ್ತೆ, ಆರಾಮಾಗಿ ಇಟ್ಕೊಬೋದು. ಹಿಂದೆ ಹಾಕ್ಕೊಳ್ಳೋ ಬ್ಯಾಗು ಆ ಥರ ನನಗೊಂದು ಸ್ವಲ್ಪ ಭಯ ಅನಿಸುತ್ತೆ, ಎಲ್ಲಾದರೂ ಯಾರಾದರೂ ತೊಗೊಬಿಡ್ತಾರೇನೋ ಏನಾದರೂ ಅಂತ. ಯಾಕಂದರೆ ಜನ ಜಾಸ್ತಿ ಇದ್ದಾಗ ಇವ್ರು ಒಳ್ಳೆಯವರು ಇವ್ರು ಕಳ್ಳರು ಅಂತ ಕಂಡುಹಿಡಿಯೋಕ್ಕೂ ಆಗಲ್ಲ. ಸೊ ಕಳ್ಳರೇ ಒಳ್ಳೆ ಸಾಫ್ಟ್ವೇರ್ ಇಂಜಿನಿಯರ್ ಥರ ಇರ್ತಾರೆ ನೋಡೋದಕ್ಕೆ, ಆ ರೀತಿ ಇರ್ತಾರೆ. ನಮ್ಮ ಮೊಬೈಲ್ ನಮ್ಮ ಮನೆಯವ್ರದ್ದು ಮೊಬೈಲ್ ಹೋದಾಗಲೇ ಗೊತ್ತಾಯಿತು. ಸೊ ಮೊಬೈಲ್ ಇಲ್ಲೆಲ್ಲ ಹೋಗಿದ್ದು, ಬೆಂಗಳೂರಲ್ಲಿ ಒಂದ್ಸರಿ ಗೊರಗುಂಟೆ ಪಾಳ್ಯದಲ್ಲಿ ಹೋಯ್ತು. ಹೊಸ ಮೊಬೈಲು ನನ್ನ ತಮ್ಮ ತಗೊಂಡಿದ್ದ, ಅದನ್ನು ಒಂದು ವೀಕ್ ಆಗಿತ್ತಷ್ಟೇ ನನ್ನ ಮನೆಯವ್ರಿಗೆ ಕೊಟ್ಬಿಟ್ಟು. ಹಾಗಾಗಿ ಅವಾಗ ಹೋದಾಗಿಂದ ಅವಾಗಿಂದ ಫುಲ್ ಭಯ, ಎಲ್ಲಾದರೂ ಔಟ್ಸೈಡ್ ಹೋದಾಗ ಸೇಫ್ಟಿಯಾಗಿ ಇಟ್ಕೊಂಡಿರ್ತೀವಿ ಏನೇ ಒಂದು ಐಟಮ್ಮು ಇರುವಂಥವು. ಹಾಗೆ ಇಲ್ಲಿ ಬಂದಿದ್ದ ತಕ್ಷಣ ಅಲ್ಲಿ ಬಟ್ಟಿಡೋರು ಫುಲ್ ಹಿಂದೆಯಿಂದನೇ ಬರ್ತಾಯಿದ್ರು, ಇನ್ನು ಹೆಂಗೆ ಬೇಡ ಅನ್ನೋದು ಅಂತ ಅಲ್ಲಿ ಬಟ್ಟೆ ಇಡಿಸ್ಕೊಂಡು ಎಲ್ಲರೂ ಈಗ ಎಂಟ್ರಿ ಆಗ್ತಾಯಿದ್ದೀವಿ ದೇವಸ್ಥಾನದ ಒಳಗಡೆನೆ ಹೋಗೋಣ ಅಂತಂದು. ಆಮೇಲೆ ನಮ್ಮ ಮನೆಯವ್ರು ಏನು ಹೇಳಿದ್ರು ಅಂದರೆ ಸ್ಲಿಪ್ಪರ್ ಇಲ್ಲೇ ಕಾರಲ್ಲೇ ಬಿಟ್ಟೋಗೋಣ್ರಿ ಅಂತಂದು ಹೇಳಿದ್ರು. ನಾನು ನೈಟ್ ನೋಡಿದ್ದೆ ಸ್ಲಿಪ್ಪರೆಲ್ಲ ಒಳಗಡೆ ಇಲ್ಲಿಗೆಲ್ಲ ಹಾಕ್ಕೊಂಡು ಬರ್ತಾಯಿದ್ರು. ಇಲ್ಲಿಂದ ಅದೆಲ್ಲ ಕೆಸ್ ಕೆಸರಲ್ಲೆಲ್ಲ ತುಳ್ಕೊಂಡೇನು ಅಲ್ಲಿಗೆ ಹೋಗ್ಬಿಟ್ಟು ಬಿಡೋಣ ಅಂತಂದು ನಾನೇ ಕರ್ಕೊಂಡು ಬಂದೆ. ಸರಿ ಅಂತ ಇಲ್ಲಿ ಬಂದಿದ್ದ ತಕ್ಷಣ ನೋಡಿ ಇಲ್ಲಿ ಪೂಜೆಗೆ ಏನೇನು ಐಟಮ್ ತೊಗೊಂಡೋಗ್ಬೇಕು. ಇಲ್ಲಿ ತೆಂಗಿನಕಾಯಿ ಆ ರೀತಿ ಏನು ಒಡೆಯಲ್ಲ ದೇವ್ರಿಗೆ, ನಾನು ತೆಂಗಿನಕಾಯಿ ಎಲ್ಲ ತೊಗೊಂಡೋಗ್ಬೇಕೇನೋ ಹೂನಾರ ಅಂತ ಅಂದ್ಕೊಂಡೆ. ಅಲ್ಲ ಅದ್ರ ಕೈಯಲ್ಲಿ ಕೊಟ್ಟಿದ್ರಲ್ಲ ಊದ್ಬತ್ತಿ ಅದೇನೇನೋ ಕೊಟ್ಟಿದ್ರು, ಇನ್ನೂ ನಾನು ಒಳಗಡೆ ನೋಡಲಿಲ್ಲ ತೆಗೆದು. ಇಷ್ಟನ್ನೇ ತೊಗೊಂಡೋಗೋದು ದೇವ್ರಿಗೆ ಅಂತ ಹೇಳಿದ್ರು. ಎರಡು ಕವರ್ ಕೊಟ್ಟರು. ಸರಿ ಅಂತಂದು ಇಲ್ಲಿಂದ ತೊಗೊಂಡು ಇಲ್ಲಿ ಫೋಟೋ ಇಟ್ಕೊಡ್ತೀವಿ ನಿಮಗೆ ಗ್ರೂಪ್ ಫೋಟೋ ಅಂತ ತುಂಬ ಜನ ಇಲ್ಲಿ ವೆಯ್ಟ್ ಮಾಡ್ತಾ ಇರ್ತಾರೆ. ನಾವಿನ್ನು ದೇವಸ್ಥಾನ ಫಸ್ಟು ದರ್ಶನಕ್ಕೆ ಹೋಗೋಣ, ಆಮೇಲೆ ನೆಕ್ಸ್ಟ್ ಬಂದು ಫೋಟೋಗಳವೆಲ್ಲ ನೋಡ್ಕೊಳ್ಳೋಣ ಅಂತಂದು ಫಸ್ಟ್ ದರ್ಶನಕ್ಕೆ ಹೋಗೋಣ ಅಂತ ನಮ್ಮ ಮನೆಯವ್ರನ್ನ ಕರ್ಕೊಂಡು ಹೋಗ್ತಾ ಇದೀವಿ ಬೇಗ ಬೇಗ. ಗಂಡು ಮಕ್ಕಳೆಲ್ಲ ವೈಟ್ ಬಟ್ಟೆಯಲ್ಲಿ ಬರ್ತಾರೆ, ಹೆಣ್ಮಕ್ಳು ಬರ್ತಾ ಇರ್ತಾರೆ.
ಇದು ವೈಟ್ ಬಟ್ಟೆನೂ ಹಾಕಿರ್ತಾರೆ, ಸ್ಯಾರೀಸು ಡ್ರೆಸ್ಸಸ್ ಎಲ್ಲ ಹಾಕಿರ್ತಾರೆ. ಕಲರ್ ವೈಸಲ್ಲೂ ನೋಡಿ ಅದೇ ಥರ ಏನು ಅಂತ ಇಲ್ಲ, ಗಂಡು ಮಕ್ಳು ಮಾತ್ರ ಕಂಪಲ್ಸರಿ ವೈಟ್ ಬಟ್ಟೆಗಳೆಲ್ಲ ಹಾಕಿರ್ತಾರೆ. ಅದಕ್ಕೋಸ್ಕರ ಅರವಿಂದನಿಗೆ ಬಟ್ಟೆ ಇರಲಿಲ್ಲ, ತೊಗೊಂಡು ಬಂದಿರಲಿಲ್ಲ, ಅದಕ್ಕೆ ಇಲ್ಲೇ ತೊಗೊಂಡ್ವಿ ನೈಟು. ಅವನ ಬಟ್ಟೆ ಅಂತೂ ತುಂಬ ಇಷ್ಟ ಆಯಿತು ನನಗೆ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆಯಲ್ಲ. ಅದು ಒಂಥರ ಬೆಲ್ಟ್ ಥರ, ಅಂದರೆ ಇದು ಕಚ್ಸೋದು ಬರುತ್ತಲ್ಲ ಸ್ಟಿಕ್ಕರ್ದು, ಎಲೆಕ್ಟ್ರಿಕ್ಕು, ಆ ಥರ ಬಂದಿತ್ತು. ಅದನ್ನು ಅದೊಂದು ಮೇಲೆ ಟವಲ್ಲು ಅದು ಜರಿದು ತುಂಬ ಚೆನ್ನಾಗಿದೆ, ಒಳ್ಳೆ ರಾಮರಾಜ್ ಬಟ್ಟೆ ಥರನೇ ಕಾಣಿಸ್ತಾ ಇತ್ತು, ಭಾಳ ಚೆನ್ನಾಗಿತ್ತು. ನೋಡಿ ಎಂಟ್ರಿ ಈ ರೀತಿ ಇದೆ. ನಿಮಗೂ ದೇವ್ರ ದರ್ಶನ ಒಳಗಡೆ ಮಾಡ್ಸೋಕ್ಕಾಗಲ್ಲ, ಯಾಕಂದರೆ ಕ್ಯಾಮ್ರಾ ಅಲೋ ಇರಲ್ಲ, ನಿಮಗೂ ಗೊತ್ತೇ ಇರುತ್ತೆ ದೇವಸ್ಥಾನಗಳಲ್ಲಿ. ನಾನು ಆದಷ್ಟು ಹೊರಗಡೆ ಮಾತ್ರ ಎಲ್ಲ ಶೂಟ್ ಮಾಡಿ ತೋರಿಸ್ತಾ ಇರ್ತೀವಿ. ಇಲ್ಲಿ ನೀವು ದೇವ್ರನ್ನ ಕೈ ಮುಗಿದ್ಬಿಡಿ, ರಾಯರ ಆಶೀರ್ವಾದ ರಾಯರ ಅನುಗ್ರಹ ಎಲ್ಲರ ಮೇಲೆ ಇರಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಹಾಗೆ ನಿಮ್ಮ ಜೊತೆ ನಾನು ನಮ್ಮ ನಮ್ಮ ಮೇಲೂ ಇರಬೇಕು, ನಮ್ಮ ಫ್ಯಾಮಿಲಿ ಮೇಲೆ ಅಂತಂದು. ಗೊತ್ತಿಲ್ಲ, ತುಂಬ ತುಂಬ ಜನ ಹೇಳ್ತಾ ಇರ್ತಾರೆ ಇಲ್ಲಿ ಬಂದರೆ ತುಂಬ ಚೆನ್ನಾಗಿ ಒಳ್ಳೇದಾಗುತ್ತೆ, ರಾಯರ ಆಶೀರ್ವಾದ ಸಿಗುತ್ತೆ ಅಂತಂದು. ಹಾಗಾಗಿ ನಾವು ರಾಯರ ಆಶೀರ್ವಾದ ಮೇಯ್ನು ಯಾವ ರೀತಿ ಇರುತ್ತೆ ದೇವಸ್ಥಾನ ನೋಡಬೇಕು ಅನ್ನೋದು ಕುತೂಹಲ ಜಾಸ್ತಿ ಇತ್ತು ನಮಗೆ. ನಿಜ ನಾವು ಫಸ್ಟ್ ಟೈಮ್ ಇಲ್ಲಿ ಬಂದಿರೋದು. ನೀವೇನಾದರೂ ಬಂದು ದರ್ಶನಕ್ಕೆ ಅಂತ ಹೋಗಬೇಕು ಅಂದರೆ ನಾನು ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋ ನಾನು ಹೇಳ್ತಾ ಇದ್ದೀನಿ, ಬೆಳಿಗ್ಗೆ ನೀವು ಒಂದು ಆರು ಆರೂವರೆಗೆ ದರ್ಶನಕ್ಕೆ ಅಂದರೆ ದೇವಸ್ಥಾನದ ಒಳಗಡೆ ಬಂದರೆ ಒಳ್ಳೆಯದು. ಯಾಕಂದರೆ ಅಲ್ಲಿನೂ ಜನ ತುಂಬ ಇರ್ತಾರೆ. ಆದರೂ ನಾವು ದರ್ಶನ ಮಾಡ್ಕೊಂಡು ಹೊರಗಡೆ ಬರೋಷ್ಟರಲ್ಲಿ ನಾವು ಎಂಟ್ರಿ ಆದ್ವಲ್ಲ, ಅಲ್ಲಿಂದ ಕ್ಯೂ ಇತ್ತು. ಮೇ ಮೇಯ್ನು ನಾನು ಪ್ರಸಾದ ದೇವ್ರಿಗೆ ಇದು ಹಣ್ಣು ಕಾಯಿ ತಗೋಬೇಕು ಅಂತಂದು ಹೇಳಿದ್ನಲ್ಲ, ಅಲ್ಲೂ ಹಣ್ಣು ಕಾಯಿ ಅಲ್ಲ ಸಾರಿ, ಅದು ಪ್ರಸ ಅದು ಕೊಟ್ಟರು ಪೂಜೆ ಐಟಮ್ ಎಲ್ಲನೂ ಅಲ್ಲಿ ಹೇಳಿದ್ನಲ್ಲ, ಅಲ್ಲಿಂದ ಕ್ಯೂ ಸ್ಟಾರ್ಟ್ ಆಗಿದೆ ನಾವು ಹೊರಗಡೆ ಬರೋಷ್ಟರಲ್ಲಿ. ಅಲ್ಲಿಂದ ನಿಂತ್ಕೊಂಡು ಬಂದಿದ್ರೆ ನಿಜ ಒಂದು ಎರಡು ಅವರ್ ಆಗಿರೋದು ಒಳಗಡೆ ಬಂದಿದ್ದೆಲ್ಲ ಕ್ಲಿಯರ್ ಮಾಡ್ಕೊಳ್ಳೋ ಅಷ್ಟರಲ್ಲಿ. ಅದಕ್ಕೆ ಯಾರಾದರೂ ಬರೋರಿದ್ರೆ ಒಂದು ವೇಳೆ ಮುಂಚೆನೇ ಹೇಳ್ತಾ ಇದ್ದೀನಿ, ಆರು ಆರೂವರೆಗೆಲ್ಲ ನಾವು ದೇವಸ್ಥಾನದ ಒಳಗಡೆ ಇದ್ದರೆ ಒಳ್ಳೆಯದು, ತುಂಬ ಬೇಗ ದರ್ಶನ ಅನ್ನೋದು ಆಗೋಗುತ್ತೆ ದೇವ್ರದ್ದು. ಇಲ್ಲಿ ತುಂಬ ಜನ ನಮ್ಮ ಸಬ್ಸ್ಕ್ರೈಬರ್ಸ್ ಸಿಕ್ಕಿದ್ರು, ಸೊ ತುಂಬ ಖುಷಿ ಆಯಿತು. ಎಲ್ಲರೂ ಮಾತಾಡ್ಸಿದ್ರು ಬಂದು. ಸ್ವಲ್ಪ ಜನ ಮಾತಾಡಿಸ್ಲಿಲ್ಲ, ಸ್ವಲ್ಪ ಜನ ಮುಖ ನೋಡು ಹಂಗೆ ಮುಂದೆ ಹೋಗ್ಬಿಟ್ಟು ಮಾತಾಡ್ತಾರೆ, ಅವರು ಇವರು ಯೂಟ್ಯೂಬ್ ಮಾಡೋರು ಪದ್ಮ ಅವರು ಅಂತ ಮಾತಾಡ್ತಾ ಇದ್ರು. ಸ್ವಲ್ಪ ಜನ ಬಂದ್ಬಿಟ್ಟು ಮಾತಾಡ್ಸೇ ಮಾತಾಡ್ಸೋರು, ಅಕ್ಕ ನೀವು ಬಂದಿದ್ದೀರಾ, ನಾವು ಬಂದಿದ್ದೀವಿ, ನಾವು ನಿಮ್ಮ ವೀಡಿಯೋಸ್ ಡೈಲಿ ನೋಡ್ತೀವಿ ಅಂತಂದು ಹೇಳಿದ್ರು. ತುಂಬ ಖುಷಿ ಅನ್ನಿಸ್ತು ಮಂತ್ರಾಲಯದಲ್ಲಿ ಅದು ನಮ್ಮ ಸಬ್ಸ್ಕ್ರೈಬರ್ ಎಲ್ಲ ಸಿಕ್ಕಿದ್ದು. ಆ ವಿಡಿಯೋ ಮುಖಾಂತರ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಎಲ್ರಿಗೂ. ಸೊ ಅಲ್ಲಿ ಅಷ್ಟೇ, ಮತ್ತು ನಾವು ಮುಂದೆ ಒಂದು ದೇವಸ್ಥಾನಕ್ಕೆ ಹೋದ್ವಿ, ಅಲ್ಲೂ ಅಷ್ಟೇ ತುಂಬ ಜನ ಸಿಕ್ಕಿದ್ರು. ಸೊ ತುಂಬ thanks ನಿಮ್ಮ ಪ್ರೀತಿಗೆ, ಮಾತಾಡ್ಸಿದ್ರಲ್ಲ, ತುಂಬ ಖುಷಿ ಅನ್ನಿಸ್ತು ನನಗೆ. ನನಗೆ ಸುಮ್ಮನೆ ನೋಡಿ ಅವರವರೇ ಮಾತಾಡ್ಕೊಂಡು ಹೋಗೋದಕ್ಕಿಂತಲೂ ಮಾತಾಡ್ಸಿದ್ರೆ ಒಂಥರ ಖುಷಿ ಅನಿಸುತ್ತೆ ನನಗೂ. ಓ ಇವರೆಲ್ಲ ನಮ್ಮ ಸಬ್ಸ್ಕ್ರೈಬರು ಅನ್ನೋದು ತುಂಬ ಮನಸ್ಸಿಗೆ ಒಂಥರ ಏನೋ ಒಂಥರ ಫೀಲ್ ತುಂಬ ಚೆನ್ನಾಗಿರುತ್ತೆ ಅದು. ಹಾಗಾಗಿ ಬಂದು ಮಾತಾಡಿಸಿ, ಯಾವುದೇ ಥರ ಏನೋ ಸ್ವಲ್ಪ ಜನ ಮುಜುಗರ ಪಟ್ಕೊಂತ ಇರ್ತಾರೆ, ಹೆಂಗೆ ಮಾತಾಡ್ಸೋದು ಹೆಂಗೆ ಹೆಂಗೆ ಅಂತ. ಆ ಥರ ಏನಿಲ್ಲ, ನಾನು ನಿಮ್ಮ ಅಕ್ಕ ತಂಗಿ ಇಲ್ಲ ನಿಮ್ಮ ಮನೆ ಮಗಳ ಥರ ತಿಳ್ಕೊಂಡು ಮಾತಾಡಿಸ್ರಿ, ನಾನು ಆರಾಮಾಗಿ ಮಾತಾಡ್ತೀನಿ ನಿಮ್ಮ ಜೊತೆ. ಹಾಗೆ ಕ್ಯೂ ನೋಡ್ತಾ ಇರ್ಬೋದು, ಅರವಿಂದ್ ಹಿಂದೆ ಉಳ್ಕೊಬಿಟ್ಟ, ನಾವು ಮುಂದೆ ಇದ್ದೀವಿ, ಅವರಪ್ಪನೂ ಅರವಿಂದು ಹಿಂದೆ ಇದ್ದಾರೆ, ನಾನು ರೋಜಾ ಮಾನ್ವಿಕು ಮುಂದೆ ಇದ್ದೀವಿ, ಲಾಸ್ಯ. ಇಲ್ಲಿಂದ ಇನ್ನೇನು ದೇವಸ್ಥಾನದ ಒಳಗಡೆ ಎಂಟ್ರಿ ಆಗ್ತೀವಿ. ತುಂಬ ಚೆನ್ನಾಗಾಯಿತು ದರ್ಶನ ಅನ್ನೋದು. ನನಗಂತೂ ಮನಸ್ಸಿಗೆ ಒಂಥರ ನೆಮ್ಮದಿ ಅನ್ನಿಸ್ಬಿಡ್ತು ನನಗೆ. ರಾಯರ ಆಶೀರ್ವಾದ, ರಾಯರ ದರ್ಶನ ನೋಡಿ ಪಡ್ಕೊಂಡಿದ್ದ ತಕ್ಷಣ ತುಂಬ ಖುಷಿ ಅನ್ನಿಸ್ತು ನನಗೆ. ನನಗಾದಂಥ ಅನುಭವ ನಾನು ಹೇಳ್ತಾ ಇದ್ದೀನಿ. ಮನಸ್ಸು ಏನೋ ಒಂಥರ ಅಲ್ಲಿವರೆಗೂ ಒಂಥರ ಆಯಿತು ನನ್ನ ಮನಸ್ಸು, ಇಲ್ಲಿ ನೋಡಿದ ತಕ್ಷಣ ಒಂಥರ ಫ್ರೀ ಆಗೋಯ್ತು ಮನಸ್ಸೆಲ್ಲನೂ.
ನನ್ನ ನನ್ನ ಕಷ್ಟಗಳೆಲ್ಲ ಇಲ್ಲಿ ಈಡೇರ್ತು ಅನ್ನೋಷ್ಟು ಫೀಲ್ ಬಂತು ನನಗೆ. ಹಾಗಾಗಿ ದೇವರು ಒಂದು ಎಲ್ರಿಗೂ ಒಂದು ಒಳ್ಳೇದು ಮಾಡಲಿ ಅಷ್ಟೇ, ಇನ್ನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ದೇವ್ರು ಎಲ್ರಿಗೂ ಒಂದು ಒಳ್ಳೆ ಮಾರ್ಗ ತೋರಿಸ್ಲಿ, ಒಳ್ಳೆ ರೀತಿಲಿ ಸತ್ಯ ಧರ್ಮ ಅಷ್ಟೇ ಈ ದೇವಸ್ಥಾನದಲ್ಲಿ, ಈ ದೇವ್ರ ಹತ್ರ. ಅದೊಂದೇನೆ ಹೊರಗಡೆಯಿಂದ ನಾನು ಹೆಸರುಗಳೆಲ್ಲ ನೋಡ್ಕೊಂಡು ಬಂದೆ, ಬರೀ ಸತ್ಯ ಧರ್ಮ ಅನ್ನೋದೇ ಬರ್ದಿರುತ್ತೆ ಎಲ್ಲ ಕಡೆನೂ ಅಷ್ಟೇ, ಇನ್ನೇನಿಲ್ಲ. ನೀವು ಸತ್ಯ ಧರ್ಮದಲ್ಲಿ ನಾವು ಹೋದರೆ ಎಲ್ಲ ಒಳ್ಳೇದಾಗುತ್ತೆ ಅನ್ನೋದೇ ಇವರ ಈ ದೇವರ ಉದ್ದೇಶ ಅಂತ ನನಗನ್ನಿಸ್ತು. ಹಾಗಾಗಿ ಆದಷ್ಟು ನಾವು ಯಾರಿಗೂ ಕೆಡುಕು ಬಯಸ್ದೇನೆ ಸೊ ಒಳ್ಳೆ ರೀತಿಲಿ ಹೋದರೆ ಎಲ್ಲ ಒಳ್ಳೇದಾಗುತ್ತೆ. ಅಲ್ಲಿ ಕಷ್ಟಗಳನ್ನೋದು ಸ್ವಲ್ಪ ಜನಕ್ಕೆ ಒಳ್ಳೆ ರೀತಿಲಿ ಇದ್ರೂ ಕಷ್ಟಗಳು ಬರುತ್ತೆ. ಅಂಥ ಟೈಮಲ್ಲಿ ನಾವು ರಾಯರ ನೆನಪು ಮಾಡ್ಕೊಂಡು ರಾಯರ ಆರಾಧನೆ ಮಾಡ್ಕೊಂಡಿದ್ರೆ ಎಲ್ರಿಗೂ ಒಳ್ಳೇದಾಗುತ್ತೆ ಅನ್ನೋದು ಇಲ್ಲಿಯ ಜನರ ನಂಬಿಕೆ. ಹಾಗಾಗಿ ನಾನು ಇನ್ಮೇಲೆ ನಂಬ್ತೀನಿ. ಸೊ ನನ್ನ ಜೊತೆ ನೀವು ನಂಬ್ಕೊಳ್ಳಿ, ಒಳ್ಳೇದು ಮಾಡ್ತಾರೆ ದೇವರು, ಎಲ್ರಿಗೂ ಒಳ್ಳೇದು ಮಾಡ್ತಾರೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ದರ್ಶನ ಮಾಡ್ಕೊಂಡು ಈಗ ಒಳಗಡೆ ಬಂದು ಸಾರಿ ಹೊರಗಡೆ ಬಂದ್ವಿ. ಇಲ್ಲಿ ಬಂದಿದ ತಕ್ಷಣ ಲೆಫ್ಟ್ ಸೈಡು ಇಲ್ಲಿ ತುಂಬ ದೇವರುಗಳೆಲ್ಲ ಇದ್ದಾರೆ. ಇಲ್ಲಿ ನೋಡ್ಬೋದು ಎಷ್ಟೊಂದು ಜನ ಇಲ್ಲಿ ಫೋಟೋಸ್ ಎಲ್ಲ ಇಟ್ಕೊಂಡು ವೀಡಿಯೋ ಎಲ್ಲ ಮಾಡ್ಕೊತಾ ಇದ್ರು. ಹಾಗೆ ನಾವು ಬಂದ್ವಿ ನೋಡೋಣ ಅಂತ. ಸುಮ್ಮನೆ ಬಂದಮೇಲೆ ಏನಕ್ಕೆ ಹಂಗೆ ಹೋಗೋದು, ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಎಲ್ಲ ದೇವರು ದರ್ಶನ ಮಾಡ್ಕೊಂಡು ಹೋಗೋಣ ಅಂತಂದು ನೋಡ್ತಾ ಇರ್ಬೋದು. ಇಲ್ಲೆಲ್ಲ ಎಷ್ಟೊಂದು ದೇವರುಗಳೆಲ್ಲ ಪ್ರತಿಷ್ಠಾಪನೆ ಅಂದರೆ ಇಲ್ಲಿ ದೇವರುಗಳೆಲ್ಲ ಇಟ್ಟಿದ್ದಾರೆ. ಇಲ್ಲಿ ನೋಡ್ಕೊಂಡು ಇಲ್ಲಿ ಫೋಟೋಸ್ ಎಲ್ಲ ಇಟ್ಕೊಂಡು ಹೋಗ್ತಾ ಇದ್ರಲ್ಲ. ಹಾಗೆ ಕೃಷ್ಣ ತುಂಬ ಚೆನ್ನಾಗಿದ್ದಾರೆ, ಎಲ್ಲ ದೇವರು ಇದ್ದಾರೆ ಇಲ್ಲಿ. ಇಲ್ಲಿ ನಾವು ಒಂದು ಸ್ವಲ್ಪ ಫೋಟೋಸ್ ಏನು ಇಟ್ಕೊಳಕ್ಕಾಗಲಿಲ್ಲ, ಸೊ ಯಾಕಂದರೆ ತುಂಬ ಜನ ಒಂಥರ ಕ್ರೌಡ್ ಜಾಸ್ತಿ ಇತ್ತು. ಹಾಗಾಗಿ ನಾವು ಫೋಟೋಸ್ ಏನು ಇಟ್ಕೊಳ್ಳಿಲ್ಲ, ಸುಮ್ಮನೆ ವೀಡಿಯೋ ಸ್ವಲ್ಪ ಕವರ್ ಮಾಡ್ಕೊಂಡಿದ್ದೀವಿ ಅಷ್ಟೇ. ಹೊರಗಡೆ ನೋಡ್ತಾ ಇರ್ಬೋದು, ಇಲ್ಲಿಂದ ದರ್ಶನಕ್ಕೆ ಹೋಗೋ ಅಂಥವ್ರು ಮತ್ತು ದರ್ಶನದಿಂದ ಹೊರಗಡೆ ಬರುವಂಥವ್ರು ತುಂಬ ಜನ ತುಂಬೋಗಿದ್ರಾಗಲೇ ದೇವಸ್ಥಾನದಲ್ಲಿ. ಗುರುವಾರದ ದಿನ ನಾವು ಹೋಗಿದ್ದು, ವಾರದ ದಿನನೇ ಹೋಗಿದ್ದೀವಿ. ಸೊ ನಾವು ಅಂದ್ಕೊಂಡೇ ಇರಲಿಲ್ಲ, ನಾವು ವಾರದ ದಿನ ಬೇರೆ ಯಾವಾಗಲಾದರೂ ಹೋಗೋಣ ಅಂತಂದೇ ಇದ್ದಿದ್ದು. ನಮಗೇನೋ ಗೊತ್ತಿಲ್ಲ, ಗುರುವಾರದ ದಿನನೇ ರಾಯರ ಆಶೀರ್ವಾದ ಪಡ್ಕೋಬೇಕು ಅನ್ನೋದಿದೆ ನಮ್ಮ ಹಣೆಯಲ್ಲಿ ಬರ್ದಿದೆ. ಹಾಗಾಗಿ ಗುರುವಾರದ ದಿನನೇ ಬಂದಿದ್ದಾಯಿತು. ತುಂಬ ನೆಮ್ಮದಿ ಅನ್ನತ್ತು ಅನ್ನಿಸ್ತು, ತುಂಬ ಖುಷಿನೂ ಆಯಿತು ಬಂದು ಮಂತ್ರಾಲಯಕ್ಕೆ. ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಎಲ್ಲರೂ ದೇವರ ಆಶೀರ್ವಾದಕ್ಕೆ ಅಂತ ಬಂದಿದ್ದಾರೆ. ನೋಡಿ, ಒಂದೊಂದಾಗಿ ಪ್ರತಿಯೊಂದು ನಾನು ತೋರಿಸ್ತಾ ಹೋಗ್ತಾ ಇದ್ದೀನಿ. ಇಲ್ಲಿಂದ ಇನ್ನೆಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಹೊರಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ನಾವು ಹೊರಗಡೆ ಹೋಗ್ಬೇಕಾದ್ರೇ ತುಂಬ ಜನ ಬರ್ತಾರೆ. ಏನಕ್ಕೆ ಅಂದರೆ ಆ ಕಡೆಯಿಂದ ನಾನು ಹೇಳ್ತೀನಿ ಆಮೇಲೆ. ಇಲ್ಲಿ ನಾವೀಗ ಮಂತ್ರಾಕ್ಷತೆ ಕೊಡ್ತಾರೆ ಅಂತಂದು ಹೇಳ್ಬಿಟ್ಟು ನೋಡಿ ಈ ಕಡೆ ಒಂದು ಈ ಥರ ತೋರಿಸಿದ್ದಾರೆ ದಾರಿ, ಇಲ್ಲಿಗೆ ಹೋಗ್ರಿ ಅಂತಂದು. ಸರಿ ಅಂತ ಹೇಳ್ಬಿಟ್ಟು ಮಂತ್ರಾಕ್ಷತೆ ಇಸ್ಕೋಬೇಕಲ್ಲ, ಹಾಗಾಗಿ ಇಸ್ಕೊಂಡು ಹೋಗೋಣ ಅಂತ ಎಲ್ಲರೂ ಪ್ರತಿಯೊಂದು ಎಲ್ರಿಗೂ ಇಲ್ಲಿ ತೀರ್ಥ ಆ್ಯಂಡ್ ಮಂತ್ರಾಕ್ಷತೆ ಎಲ್ಲ ಕೊಡ್ತಾ ಇರ್ತಾರೆ. ಹೋಗ್ಬಿಟ್ಟು ಇಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡು ಇಸ್ಕೊಂಡು ಹೋಗಬೇಕು. ನೋಡಿ ಅಲ್ಲಿ ತೀರ್ಥ ಎಲ್ರಿಗೂ ಆ ರೀತಿ ಕೊಡ್ತಾ ಇರ್ತಾರೆ, ದೇವರ ತೀರ್ಥ ತಗೊಂಡು ಈಗ ನಾವು ಮುಂದೆ ಮುಂದೆ ಹೋಗ್ತಾ ಇದೀವಿ. ಅಲ್ಲಿ ಮುಂದ್ಗಡೆ ಹೋದರೆ ಅಲ್ಲಿ ಮಂತ್ರಾಕ್ಷತೆ ಕೊಡ್ತಾರೆ. ಆರು ಇವನು ಮಾನ್ವಿಕು ತಗೊತಾ ಇಲ್ಲ ತೀರ್ಥ, ಅವ್ರು ಬಿಡ್ತಾ ಇಲ್ಲ, ತಗೋಬೇಕು ಅಂತಂದು ಮತ್ತೆ ಕೊಟ್ಟರು ಫೋರ್ಸ್ ಮಾಡಿ, ಅದಕ್ಕೆ ಅವ್ನು ತಗೊತಾವನೆ. ಇಲ್ಲಿ ದೇವ್ರ ಫೋಟೋಗಳು ಎಲ್ಲ ಮಾರ್ತಾ ಬರ್ತಾರೆ, ಸೊ ಇಲ್ಲೂ ತಗೋಬೋದು, ಬಂದುಬಿಟ್ಟು ಇಲ್ಲೂ ತಗೋಬೋದು. ನನಗೆ ಸ್ವಲ್ಪ ದೊಡ್ಡ ಫೋಟೋ ಬೇಕಾಗಿತ್ತು, ಹಾಗಾಗಿ ನಾನು ನೆಕ್ಸ್ಟು ಶಾಪಲ್ಲಿ ನೋಡೋಣ ಅಂತಂದು ರೋಜಾ ಒಂದು ಚಿಕ್ಕ ಫೋಟೋ ತಗೊಂಡ್ಲು. ಇನ್ನು ಇಲ್ಲಿ ಮನ್ ಮಂತ್ರಾಲಯ ಬಂದಮೇಲೆ ದೇವ್ರ ಫೋಟೋ ಇಲ್ದಿದ್ದು ಹೆಂಗೆ ಅಂತಂದು, ಹಾಗಾಗಿ ನನಗೆ ಮೇನ್ ಬೇಕಾಗಿತ್ತು, ಒಂದು ದೊಡ್ಡ ಫೋಟೋನೇ ಬೇಕಾಗಿತ್ತು. ನಾನು ಮುಂಚೆಯಿಂದ ಅಂದ್ಕೊತಾ ಇದ್ದೆ, ಅದಕ್ಕೆ ಮಂತ್ರಾಲಯದಲ್ಲೇ ತೊಗೋಬೇಕು ಅಂತಂದು ಹೇಳ್ಬಿಟ್ಟು ನಾನು ಫಿಕ್ಸ್ ಆಗಿದ್ದೆ. ಹಾಗಾಗಿ ಇಲ್ಲಿ ಶಾಪ್ಸ್ ಎಲ್ಲ ಇದ್ದಾವೆ, ನಾನು ಸ್ವಲ್ಪ ದೊಡ್ಡ ಫೋಟೋನೇ ತೊಗೊಳ್ಳೋಣ ಅಂತಂದು ಹೊರಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಮಂತ್ರಾಕ್ಷತೆ ಇಸ್ಕೊಂಡು ನೋಡಿ, ಇಲ್ಲಿ ಈಗ ಎಂಟ್ರಿ ಆದ್ರು ನೋಡಿ ಇವರೆಲ್ಲ. ಇಲ್ಲಿ ಪಂಚಮುಖಿ ದೇವಸ್ಥಾನ ಇದೆ, ಬರ್ತೀರಾ ಆಟೋದಲ್ಲಿ ಕರ್ಕೊಂಡು ಹೋಗ್ತೀವಿ ಅಂತಂದು ಕೇಳ್ತಾ ಇರ್ತಾರೆ. ಇನ್ನೂ ಒಂದು ಫೈವ್ ಪ್ಲೇಸಸ್ ಇದ್ದಾವೆ ತೋರಿಸೋಂಥವು, ಬರ್ತೀರಾ ಅಂತ ಕೇಳ್ತಾ ಇದ್ರು. ನಾವು ಕಾರಲ್ಲೇ ಬಂದಿದ್ವಲ್ಲ, ಅದಕ್ಕೋಸ್ಕರ ಇಲ್ಲ ಇಲ್ಲ ಬರಲ್ಲ ಅಂತಂದು ಹೇಳ್ಬಿಟ್ಟು ನಾವು ಕಾರಲ್ಲೇ ಹೋಗೋಣ, ಮ್ಯಾಪ್ ಹಾಕೋಣ ಅಂತಂದು ಹೋಗ್ತಾ ಇದ್ದೀವಿ. ಸೊ ನೋಡಿ, ಇಲ್ಲಿಂದ ಸ್ಟಾರ್ಟ್ ಆಯಿತು. ಇಲ್ಲಿ
ఈ స్టైల్ కావాలంటే బాగుండే ఈ స్టైల్గా.
ಇಲ್ಲ, ఇది బాగుంది బాగుంది ఇది ఇది బాగుంది ఇది.
మున్నూరుకి ఇస్తారు.
ఫ్యాన్స్ ఫ్యాషన్. ಅಣ್ಣ, ಹೆಂಗ್ ಒಂದಿದು?
Three fifty madam.
ಕೊಡೋ ರೇಟ್ ಅಣ್ಣ, ಇದು ನೀವೇ ಕೊಡ್ಬೇಕು. ಎಲ್ಲ జాయింట్ ಆಗ್ಬಿಟ್ಟು. తల నీకు పడుతుందా లేదు చూడు.
Two fifty.
మనకు మనమే సాలులే మాసిపోని వాసలన్నీ.
ದೇವ್ರ ಫೋಟೋ ತೋರಿಸಿದ್ನಲ್ಲ, ಅದು ತೊಗೊಂಡೆ ನಾನು. ತೌಸಂಡ್ ರುಪಿ ಆಯಿತು. ಒಂದೂವರೆ ಸಾವಿರ ಹೇಳಿದ್ರು, ಫೈನಲಿ ನಾವು ತೌಸಂಡ್ ಕೊಟ್ವಿ. ಚೆನ್ನಾಗಿದೆ, ದೊಡ್ಡದಿದೆ ಅದು. ವೀಡಿಯೋದಲ್ಲಿ ಸ್ವಲ್ಪ ಚಿಕ್ಕದಾಗೆ ಕಾಣಿಸ್ತಾ ಇದೆ. ನಾನು ದೇವ್ರ ಮನೆಗೆ ಹಾಕಿದಾಗ ನಿಮಗೆ ಶೇರ್ ಮಾಡ್ಕೊಂತೀನಿ, ಯಾವ ರೀತಿ ಇದೆ ಏನು ಅಂತ, ಎಷ್ಟಿದೆ ಅಂತ ನಿಮಗೂ ಒಂದು ಐಡಿಯಾ ಬರುತ್ತೆ. ಹಾಗಾಗಿ ಇಲ್ಲಿಂದ ನಾವು ಸ್ಟಾರ್ಟ್ ಆಗಿದ್ದು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಈಗ. ಲಾಸ್ಯ ಮಾನ್ವಿಕು ಫುಲ್ ಹೊಟ್ಟೆ ಹಸ್ಕೊಂಡಿದ್ದಾರೆ. ಆಗಲೇ ಒಂಬತ್ತುವರೆ ಆಗಿತ್ತು. ನಾವಿನ್ನು ಅಲ್ಲಿ ದರ್ಶನ ಮಾಡ್ಕೊಂಡೆ ಊಟ ಮಾಡಬೇಕು ಅಂತ ಹಂಗೆ ಹೋಗ್ತಾ ಇದ್ದೀವಿ. ಅವರಿಗೆ ಸ್ವಲ್ಪ ಮನೆಯಲ್ಲೇ ಮಾಡ್ಕೊಂಡಿರುವಂಥ ತಿಂಡಿಗಳಿದ್ವು, ಅದಕ್ಕೆ ಅದನ್ನು ಕೊಟ್ಟೆ, ತಿಂತಾ ಇದ್ರು ಕುತ್ಕೊಂಡು ಮಕ್ಕಳೆಲ್ಲ ಹಿಂದ್ಗಡೆ. ಹಾಗೆ ಮುಂದ್ಗಡೆ ನಾನು ನೋಡ್ತಾ ಇದೀವಲ್ಲ, ಆಟೋದಲ್ಲಿ ಎಲ್ಲ ಹೋಗ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಲೆಫ್ಟ್ ಸೈಡ್ ಎಲ್ಲ ಬೆಳೆಗಳೆಲ್ಲ ಇಟ್ಟಿದ್ದಾರೆ. ಭಾಳ ಚೆನ್ನಾಗಿ ಅನ್ನಿಸ್ತು ಈ ಕಡೆ ಎಲ್ಲ ನೋಡ್ತಾ ಇದ್ರೆ. ನನಗಂತೂ ತುಂಬ ಖುಷಿ ಅನ್ನಿಸ್ತಾ ಇತ್ತು ಮನಸ್ಸಿಗೆ ಯಾವಾಗ್ಲೂ. ಹಾಗೆ ಮುಂದ್ಗಡೆ ಆಟೋದವರು ನಮ್ಮನ್ನು ಕೇಳಿದ್ರಲ್ಲ, ಅವರೆಲ್ಲ ಹೋಗ್ತಾ ಇದ್ದಾರೆ ಪ್ಯಾಸೆಂಜರ್ನೆಲ್ಲ ಕೂರಿಸ್ಕೊಂಡು. ಜನರು ಬಂದಿರ್ತಾರಲ್ಲ, ಸೊ ಬಸ್ಸಲ್ಲಿ ಈ ಥರ ಬಂದಿರೋರು ಆಟೋದಲ್ಲಿ ಹೋಗ್ಬೋದು. ಆಟೋಗಳೆಲ್ಲ ಇಲ್ಲಿ ಅವೈಲೇಬಲ್ ಇರುತ್ತೆ, ನೀವು ಆರಾಮಾಗಿ ಅಮೌಂಟ್ ಕೊಟ್ಬಿಟ್ಟು ಹೋಗ್ಬೋದು. ನೋಡಿ, ಇಲ್ಲಿಂದ ನಾವು ಮ್ಯಾಪ್ ಹಾಕ್ಕೊಂಡಿದ್ವಲ್ಲ, ಸುಮಾರು ಅಂದರೆ ಒಂದು ಸ್ವಲ್ಪ ದೂರನೇ, ನಾನು ಡಿಸ್ಟೆನ್ಸ್ ಮರ್ತೋಗಿದ್ದೀನಿ, ಸ್ವಲ್ಪ ದೂರನೇ ಇರೋದು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲೂ ಚೆನ್ನಾಗಿದೆ ಅಂತೆ, ಅದಕ್ಕೆ ನೋಡೋಣ ಅಂತ ಹೋಗ್ತಾ ಇದ್ದೀವಿ.
ಪೂರ್ತಿ ಹೃದಯ ಹಾಳಾಗೈತೆ. ಅಡ್ಜಸ್ಟ್ ಮಾಡ್ಕೊಳ್ಳು, ಬಾಯ್ ಮುಚ್ಕೊಳ್ಳು, ಸೈಲೆಂಟ್ ಆಗಿ ಹೊಗೆ ಹಾಕೊಳ್ಳು, ತಲೆ ಬಾಚ್ಕೊಳ್ಳು.
ಅಲ್ಲಿಂದ ಇಲ್ಲಿ ಬಂದ್ವಿ ನೋಡಿ. ಇಲ್ಲಿ ಒಂದು ನದಿ ಇತ್ತು, ಹಾಗಾಗಿ ಎಂಟ್ರೆನ್ಸ್ ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತಲ್ಲ ವಿಡಿಯೋಗೆ. ಇದು ನಾವು ಒಂದು ಸ್ವಲ್ಪ ಡೌನಲ್ಲಿತ್ತು, ಹ್ಯಾಂಡ್ ಮೇಲೆ ಎತ್ತಿದ್ರು ಕಾಣಿಸ್ತಾ ಇಲ್ಲ ನೀರು ಅಷ್ಟಾಗಿನೋ. ಆ ಕಡೆ ಲೆಫ್ಟ್ ಸೈಡ್ ಕೊಟ್ಟೆ, ಅಲ್ಲೂ ಕಾಣಿಸ್ತಾ ಇಲ್ಲ ಅಂತಂದು ಹೇಳಿದ್ರು, ಅದಕ್ಕೆ ಅದನ್ನು ಶೂಟ್ ಮಾಡಲಿಲ್ಲ. ಸೊ ಈಗಲೇ ಇಲ್ಲೇ ತೋರಿಸ್ತಾ ಇದ್ದೀನಿ ನೋಡಿ. ಈ ಸೇತುವೆ ದಾಟ್ಕೊಂಡು ಹೋಗ್ಬೇಕು ಮುಂದೆ ನಾವು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಫ್ಯಾಮಿಲಿ ಎಲ್ಲ ಬಂದಿರ್ತಾರೆ, ಟೂ ವೀಲರಲ್ಲಿ ಬಂದಿರೋರೆಲ್ಲ ಇಲ್ಲಿ ಸೈಡಿಗೆ ನಿಂತಿದ್ರು. ಇಲ್ಲಿ ಫೋಟೋಸ್ ಎಲ್ಲ ತೊಗೊಳಕ್ಕೆ. ಕಾರಲ್ಲಿ ನಿಲ್ಸೋಕ್ಕೆ ಇಲ್ಲಿ ಪ್ಲೇಸ್ ಇಲ್ಲ, ಹೋಗ್ತಾನೆ ಇರಬೇಕು. ಹಾಗಾಗಿ ಸುಮ್ಮನೆ ಹಂಗೆ ರಫಾಗಿ ತೋರಿಸ್ತಾ ಇದ್ದೀನಿ ನಿಮಗೆ, ನೀವು ನೋಡ್ಕೊಬಿಡಿ ಚೆನ್ನಾಗಿ ಆರಾಮಾಗಿ. ನೋಡಿ ಎಷ್ಟು ಚೆನ್ನಾಗಿದೆಯಲ್ಲ, ನನಗಂತೂ ಇದು ತುಂಬ ಇಷ್ಟ ಆಯಿತು. ಮುಂದೆ ಫ್ರಂಟ್ ತೋರಿಸ್ತಾ ಇದ್ದೀನಲ್ಲ, ಭಾಳ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಲ್ಲಿಂದ ನೆಕ್ಸ್ಟ್ ನಾವು ಬಂದಿದ್ದು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ ಎಲ್ಲರೂ. ಇಲ್ಲಿ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಅಂತ. ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ನಮ್ಮ ಶಿರಾ ಸೈಡವರು ಮತ್ತು ಈ ಕಡೆ ಇನ್ನೂ ಬೇರೆ ಬೇರೆ ಊರ ಹೆಸರೆಲ್ಲ ಹೇಳಿದ್ರು, ನಾನು ಮರ್ತ್ಕೊಬಿಟ್ಟಿದ್ದೀನಿ. ಯಾಕಂದರೆ ಆ ಜರ್ನಿ ಟೈಮಲ್ಲಿ ಇನ್ನೊಂದು ನನಗೆ ಒಂದು ಸ್ವಲ್ಪ ಸುಸ್ತಾಗ್ಬಿಡ್ತೀನಿ, ನನಗೆ ಸ್ವಲ್ಪ ಜರ್ನಿ ಅಷ್ಟಾಗಿ ಆಗಲ್ಲ. ಈ ಮಧ್ಯೆ ಸ್ವಲ್ಪ ಅಭ್ಯಾಸ ಆಗಿದೆ, ಅದಕ್ಕೋಸ್ಕರನೇ ಮಂತ್ರಾಲಯ ಈ ಕಡೆ ಎಲ್ಲ ಓಡಾಡ್ತಾ ಇದ್ದೀವಿ ಈಗ. ಅದರಲ್ಲಿ ನನಗೆ ಸ್ವಲ್ಪ ಮೈಂಡ್ ಅನ್ನೋದು ಬ್ಲಾಕ್ ಆಗಿಬಿಡುತ್ತೆ ಆ ಜರ್ನಿ ಟೈಮಲ್ಲಿ. ಏನು ಹೇಳಿದ್ರು ಕೇಳಿಸ್ದೇ ಇರೋ ಥರನೇ ಇರುತ್ತೆ ನನ್ನ ಕಿವಿ, ಅದು ಯಾಕೆ ಹಂಗಾಗುತ್ತೋ, ಬ್ಲಾಕ್ ಆದಂಗೆ ಆಗುತ್ತೆ ಒಂಥರ. ಹಾಗಾಗಿ ಈಗ ನೋಡಿ ಎಂಟ್ರಿ ಆದ್ವಿ ದೇವಸ್ಥಾನದ, ಅಲ್ಲಿ ನೋಡ್ತಾ ಇರ್ಬೋದು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ. ಈಗ ಒಳಗಡೆ ಹೋಗೋಣ ಅಂತಂದು ಇಲ್ಲಿ ಸ್ವಲ್ಪ ನೀರೆಲ್ಲ ಬೇಕಾಗಿತ್ತು, ಅದಕ್ಕೆ ಮಕ್ಕಳಿಗೆ ನೀರೆಲ್ಲ ತಗೊತಾ ಇದ್ವಿ. ಅಷ್ಟರಲ್ಲಿ ಸ್ವಲ್ಪ ವಿಡಿಯೋ ಎಲ್ಲ ಕವರ್ ಮಾಡಿ ತೋರಿಸ್ತಾ ಇದ್ದಾರೆ ನೋಡಿ ನಮ್ಮ ಮನೆಯವರು. ಅರವಿಂದ್ ಅಂತೂ ಫುಲ್ಲು ನಾನು ಬಾದಾಮ್ ಹಾಲು ಕುಡಿಬೇಕು ಅಂತಂದು ಅವ್ನು ಅವಾಗಿಂದ ಕೇಳ್ತಾ ಇದ್ದ. ಸರಿ ಈಗ ಸಿಕ್ತು ಅಂಗಡಿ, ಅದಕ್ಕೆ ತಗೊಂಡು ಕುಡೀರಿ ಅಂತಂದು ಹೇಳ್ದೆ. ಅವ್ರು ತಗೊಂಡು ಕುಡಿತಾ ಇದ್ರು. ಹಾಗೆ ನಾವು ಮುಂದೆ ಮುಂದೆ ದರ್ಶನಕ್ಕೆ ಅಂತ ಕ್ಯೂ ಅಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ಅಲ್ಲಿ ಮಂತ್ರಾಲಯ ರಾಘವೇಂದ್ರ ಸ್ವಾಮಿ ಹೋದ್ಮೇಲೆ ಮತ್ತೆ ಇಲ್ಲಿ ಬರ್ತಾರೆ ಎಲ್ಲರೂ, ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗೋದಕ್ಕೆ ಚೆನ್ನಾಗಿದೆ. ಏನಾದರೂ ನೀವು ಅಲ್ಲಿ ಬಂದರೆ ಇಲ್ಲಿನೂ ಒಂದ್ಸರಿ ಬಂದು ದರ್ಶನ ಮಾಡ್ಕೊಂಡು ಹೋಗ್ರಿ. ಆಂಜನೇಯ ಸ್ವಾಮಿ ದೇವಸ್ಥಾನ ಪಂಚಮುಖಿ ಅಂತಂದು ಭಾಳ ಚೆನ್ನಾಗಿರುತ್ತೆ. ನಾನು ವೀಡಿಯೋಸಲ್ಲೇ ನೋಡಿದ್ದು, ಯಾರಾದರೂ ಹೋಗಿರೋರು ಈ ಥರ ಶೇರ್ ಮಾಡ್ಕೊಂಡಿರ್ತಾರಲ್ಲ, ಅವ್ರ ವೀಡಿಯೋಸ್ ನೋಡಿಬಿಟ್ಟೆ ಇಲ್ಲಿ ಒಂದು ದೇವಸ್ಥಾನ ಇದೆ ಅಂತಂದು ಹೇಳ್ಬಿಟ್ಟು ನಾವು ಮ್ಯಾಪ್ ಹಾಕ್ಕೊಂಡು ಬಂದಿದ್ದು. ಚೆನ್ನಾಗಿದೆ, ಇಲ್ಲೂ ಬಂದುಬಿಟ್ಟು ನೋಡ್ಕೊಂಡು ಹೋಗ್ಬೋದು. ದೇವ್ರ ಆಶೀರ್ವಾದ ನಿಮಗೂ ಸಿಗುತ್ತೆ ಇಲ್ಲೂ ಬಂದರೆ. ಹಾಗೆ ಇಲ್ಲಿ ಆಂಜನೇಯ ಸ್ವಾಮಿ ಪಾದಗಳಿದ್ವು, ಇಲ್ಲಿ ಕೈ ಮುಗಿದ್ಬಿಟ್ಟು ನೆಕ್ಸ್ಟು ನಾವು ಮುಂದೆ ಹೋಗ್ತಾ ಇದ್ದೀವಿ. ನಮ್ಮಮ್ಮ ಏನು ಮಾಡಿದ್ರು ಗೊತ್ತಾ, ಈ ದೇವಸ್ಥಾನಗಳಿಗೆ ಹಿಂಗೆ ಹೋದರೆ ಅಂತಂದು ಈಗ ಹಂಡ್ರೆಡ್ ರುಪಿ ತಗೊಂಡೋಗ್ಬಿಟ್ಟು ಎಲ್ಲ ಚೇಂಜನ್ನು ತೊಗೊಂಡು ಬಂದಿದ್ರು. ಎಲ್ಲ ದೇವ್ರಿಗೂ ಮಂಗಳಾರತಿ ತಟ್ಟೆಗೆ ಹಾಕಿ ನೀವು ಇದು ಮಾಡ್ಕೊಳ್ರಿ, ಆಶೀರ್ವಾದ ತಗೊಳ್ರಿ ಅಂತಂದು. ಹಾಗಾಗಿ ಅದೊಂದು ಹೆಲ್ಪ್ ಆಯಿತು ನಮಗೆ, ಇಲ್ಲಾಂದರೆ ದುಡ್ಡಿಗೆಲ್ಲ ಹುಡ್ಕಾಡ್ಬೇಕಾಗಿತ್ತು. ಇಲ್ಲಿಂದ ಈಗ ದರ್ಶನ ಮಾಡ್ಕೊಂಡು ಬಂದ್ವಲ್ಲ, ಬಂದಿದ ತಕ್ಷಣ ಈಗ ಊಟ ಮಾಡಬೇಕು. ಸುಮಾರು ಅಂದರೆ ಆಗಲೇ ಹನ್ನೊಂದು ಗಂಟೆ ಆಗೋಯ್ತು, ಮಕ್ಕಳು ತುಂಬ ಹೊಟ್ಟೆ ಹಸ್ಕೊಂಡಿದ್ರು. ಸರಿ ಅಂತ ಅಲ್ಲೊಂದು ದೊಡ್ಡದು ಮರ ಕಾಣಿಸ್ತಾ ಇದೆ ನೋಡಿ, ಅದ್ರ ಕೆಳಗಡೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಇಲ್ಲಿ ನಮಗೆ ಕಾಣಿಸ್ತಿಲ್ಲ, ಅಲ್ಲಿ ಹತ್ತಿರ ಹೋಗಿದ ತಕ್ಷಣ ಅಲ್ಲಿ ಎಲ್ಲ ಕಾರು ಎಲ್ಲ ನಿಂತಿದ್ವು, ಅಲ್ಲಿ ಪ್ಲೇಸ್ ಇರಲಿಲ್ಲ. ಆದ್ರೂ ನಮಗೆ ದೂರದಿಂದ ಗೊತ್ತಾಗ್ಲಿಲ್ವಲ್ಲ, ಅದಕ್ಕೋಸ್ಕರ ಮುಂದೆ ಮುಂದೆ ನಡ್ಕೊಂಡು ಹೋಗ್ತಾ ಇದೀವಿ ನೋಡಿ.
ಇನ್ನೇನು ಇಲ್ಲಿಂದ ಇನ್ನು ನೆಕ್ಸ್ಟ್ ಇನ್ನು ಯಾವ ಪ್ಲೇಸು ನೋಡಲ್ಲ. ಇನ್ನು ಸಂಜೆ ಅಷ್ಟರಲ್ಲಿ ನಾವು ಊರು ಸೇರ್ಕೋಬೇಕು. ನೈಟ್ ಸ್ವಲ್ಪ ಲೇಟ್ ಆದರೆ ಮನೆಯಲ್ಲಿ ಒಂದು ಎಷ್ಟು ಸಾರಿ ಫೋನ್ ಮಾಡ್ತಾರೆ ಅಂದರೆ, ನಾವು ಮಂತ್ರಾಲಯಕ್ಕೆ ಹೋದಾಗ ಅಷ್ಟೇ, ನೀವು ಮಧ್ಯಾಹ್ನ ಏನಕ್ಕೆ ಬಿಟ್ರಿ, ಬೇಗ ಬಿಡಬೇಕಾಗಿತ್ತು. ಕಾಣದೇ ಇರೋ ಊರುಗಳಿಗೆ ಹೋದಾಗ ನಾವು ಸ್ವಲ್ಪ ಬೇಗನೆ ರೀಚ್ ಆಗಬೇಕು, ನೀವು ಕತ್ಲಲ್ಲಿ ಡ್ರೈವಿಂಗ್ ಮಾಡಬೇಡ್ರಿ ಅಂತ ನಮ್ಮಪ್ಪ ನಮ್ಮಮ್ಮ ಯಾವಾಗಲೂ ಫೋನ್ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಇನ್ನು ಸಂಜೆ ಅಷ್ಟರಲ್ಲಿ ಬರಬೇಕು, ಇನ್ನು ಬೇರೆ ಎಲ್ಲೂ ಹೋಗ್ಬೇಡ್ರಿ ಅಂತಂದು ಅವ್ರು ಹೇಳ್ತಾಯಿದ್ರು. ಸರಿ, ಇನ್ನೇನಕ್ಕೆ ಅವರು ಸುಮ್ಮನೆ ಫೋನ್ ಮೇಲೆ ಫೋನ್ ಮಾಡ್ತಾ ಇರ್ತಾರೆ ಅಂತಂದು ನಾವು ಸಂಜೆ ಅಷ್ಟರಲ್ಲಿ ಬಿಡಬೇಕು ಅಂತಂದು ಹೇಳ್ಬಿಟ್ಟು ಮಾತಾಡ್ಕೊಂಡು ಹೋಗ್ತಾ ಇದ್ದೀವಿ. ಬಾಟ್ಲುಗಳೆಲ್ಲ ತೊಗೊಂಡ್ವಿ, ವಾಟರ್ ಬಾಟ್ಲೆಲ್ಲನೂ ನಾವು ಅದರಲ್ಲೇ ಮಾಡ್ಕೊಂಡು ಬಂದಿರೋ ಅಂಥವೆಲ್ಲ ಒಂದು ಬ್ಯಾಗ್ ಇಟ್ಕೊಂಡಿದ್ದೀವಿ. ಸೊ ಅದರಲ್ಲೇ ತಿನ್ಕೊಬಿಡ್ಬೇಕು. ಅಲ್ಲಿ ಹೋದ್ವಲ್ಲ, ಅಲ್ಲಿ ಪ್ಲೇಸ್ ಇರಲಿಲ್ಲ. ಮತ್ತು ನೆಕ್ಸ್ಟ್ ಈ ಕಡೆ ಬಂದ್ವಿ ರೋಡ್ ಸೈಡು. ಇಲ್ಲಿ ಒಂದು ಅಂಗಡಿ ಪಕ್ಕ ಅಂಗಡಿಗಳೆಲ್ಲ ಕ್ಲೋಸ್ ಆಗಿದ್ವು. ಈ ಥರ ಪ್ಲೇಸ್ ಇತ್ತು, ತುಂಬ ಚೆನ್ನಾಗಿತ್ತು. ತಣ್ಣ ಗಾಳಿ ಬೇರೆ ಬರ್ತಾಯಿತ್ತು. ಸರಿ, ಇಲ್ಲಿ ಊಟ ಮಾಡೋಣ ಅಂತಂದು ಈ ಪ್ಲೇಸ್ನ ಸೆಲೆಕ್ಟ್ ಮಾಡ್ಕೊಂಡು ಈಗ ತಂದಿರೋ ಅಂಥ ಐಟಮ್ ಎಲ್ಲ ಇಟ್ಕೊಂಡು ಊಟ ಮಾಡೋಣ, ಹೊಟ್ಟೆ ತುಂಬ ಊಟ ಮಾಡಿಬಿಟ್ಟು ಫ್ರೀಯಾಗಿ ಒಂದು ಹಾಫ್ ಆನ್ ಅವರ್ ಕುತ್ಕೊಬಿಟ್ಟು ಹೋಗಬೇಕು ಅಂತ. ಅಷ್ಟರಲ್ಲಿ ನಾನೇ ಫ್ರೀ ಆಗಲಿಲ್ಲ ಹೇಳ್ರಿ. ಊಟ ಮಾಡಿದ ತಕ್ಷಣ ಒಂದು ವೀಡಿಯೋ ಅಪ್ಲೋಡ್ ಮಾಡೋದಿತ್ತು. ಅದಕ್ಕೆ ಅದಕ್ಕೆ ವಾಯ್ಸ್ ಓವರ್ ಕೊಟ್ಟಿರಲಿಲ್ಲ, ಸುಮ್ಮನೆ ವೀಡಿಯೋ ಒಂದು ಎಡಿಟ್ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೆ ವಾಯ್ಸ್ ಓವರ್ ಕೊಟ್ಕೊಂಡು ಮತ್ತೆ ನಾನು ರೆಡಿ ಮಾಡ್ಕೊಂಡು ಅಪ್ಲೋಡ್ ಮಾಡಿ ಮತ್ತೆ ನಾವು ಇಲ್ಲಿಂದ ಊರಿಗೆ ಹೊರಟಿದ್ದು. ತಂದಿರೋ ಅಂಥ ಎಲೆಗಳಲ್ಲೇ ಈಗ ಎಲ್ಲರೂ ಕುತ್ಕೊಂಡು ಊಟ ಮಾಡೋಣ ಅಂತ ಮಕ್ಕಳಿಗೆ ಗ್ಲಾಸ್ ಅಂತಂದೆಲ್ಲ ತಂದಿದ್ವಿ. ಅವರು ವಾಟರ್ ಬಾಟಲೆಲ್ಲ ಕುಡಿಯೋಕ್ಕಾಗಲ್ವಲ್ಲ. ಸೊ ತುಂಬ ಚೆನ್ನಾಗಿತ್ತು ನಮ್ಮ ಮಂತ್ರಾಲಯ ಟ್ರಿಪ್ ಅಂತೂ, ಭಾಳ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ರೋಜಾ ಅಂತೂ ತುಂಬ ಖುಷಿ ಪಟ್ಲು, ಚೆನ್ನಾಗಿತ್ತಲ್ವ ಅಕ್ಕ ಅಂತಂದು ಯಾವಾಗಲೂ ಕೇಳ್ತಾ ಇದ್ಲು ನನ್ನನ್ನು. ನಾವು ಈ ರೀತಿ ಹೋಗಿ ಬಂದ್ವಿ ಫ್ಯಾಮಿಲಿ. ಇನ್ನು ನನ್ನ ತಮ್ಮ ನಮ್ಮ ಅಪ್ಪ ನಮ್ಮಮ್ಮ ಬಂದಿದ್ರೆ ಅವರು ಚೆನ್ನಾಗಿರೋದು. ಆದರೆ ಕಾರ್ ಇದಾಗ್ತಾ ಇರಲಿಲ್ಲ, ಬೇರೆ ಕಾರ್ ತೊಗೋಬೇಕಾಗಿತ್ತು, ರೆಂಟೆಡ್ ಯಾವುದಾದ್ರು. ನಮಗೆ ಸದ್ಯಕ್ಕೆ ಎಲ್ರಿಗೂ ಈ ಕಾರ್ ಆಯಿತು, ಅದಕ್ಕೆ ಎಲ್ಲರೂ ಹೋಗಿ ಬಂದಿದ್ದಾಯ್ತು. ಅವ್ರಿಗೆ ಹಸುಗಳಿರ್ತಾವಲ್ಲ, ಅದು ಹಂಗಾಗಿ ಅವರು ಯಾರಾದರೂ ಒಬ್ಬರು ಮನೇಲಿ ಇರಲೇಬೇಕು. ರೋಜಾ ಇವರಾದ್ರೂ ಇರಬೇಕಿಲ್ಲ, ನಮ್ಮ ಅಪ್ಪ ನಮ್ಮಮ್ಮಾದ್ರೂ ಇರಬೇಕು. ಅದಕ್ಕೆ ನಾವೇ ಹೋಗಿ ಬಂದ್ವಿ. ಈ ರೀತಿ ಇತ್ತು ಇವತ್ತಿನ ವಿಡಿಯೋ.